ನಮಸ್ಕಾರ ಸ್ನೇಹಿತರೆ, ಸನ್ ರೈಸರ್ಸ್ ಮತ್ತೆ ಗುಜರಾತ್ ಟೈಟನ್ಸ್ ನಡುವಿನ ಮಹತ್ವದ ಪಂದ್ಯ ಮಳೆಯಿಂದ ರದ್ದಾದ ಬಳಿಕ RCB ತಂಡಕ್ಕೆ ಆಯಿತು ಪಾಯಿಂಟ್ಸ್ ಟೇಬಲ್ನಲ್ಲಿ ದೊಡ್ಡ ಹಿನ್ನಡೆ. ಹಾಗಾದರೆ ಸದ್ಯ RCB ತಂಡ ಯಾವ ಸ್ಥಾನಕ್ಕೆ ತಲುಪಿದೆ? ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಬೇಕಾದರೆ RCB ತಂಡಕ್ಕೆ ಏನೆಲ್ಲ ಮಾಡಬೇಕು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರರಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಕೂಡ RCB ತಂಡದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ RCB ಮತ್ತೆ ಸಿಎಸ್ಕೆ ನಡುವಿನ ಮಹತ್ವದ ಪಂದ್ಯವನ್ನು ಯಾರು ಗೆದ್ದು ಬೀಗಬಹುದು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಗುಜರಾತ್ ಮತ್ತೆ ಎಸ್ಆರ್ಎಚ್ ನಡುವಿನ ಮಹತ್ವದ ಪಂದ್ಯ ಭಾರೀ ಮಳೆಯಿಂದ ರದ್ದಾಗಿದೆ. ಈ ಪಂದ್ಯ ರದ್ದಾದ ಬಳಿಕ ಎಸ್ಆರ್ಎಚ್ ತಂಡ ರಾಜಸ್ಥಾನ್, ಕೋಲ್ಕತ್ತಾ ನಂತರ ಈಗ ಮೂರನೇ ತಂಡವಾಗಿ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದೆ. ಆದರೆ ಎಸ್ಆರ್ಎಚ್ ತಂಡ ಈ ಪಂದ್ಯವನ್ನು ಸೋತಿದ್ದೇ ಆಗಿದ್ದಲ್ಲಿ RCB ತಂಡಕ್ಕೆ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯುವ ಅವಕಾಶ ಇನ್ನಷ್ಟು ಹೆಚ್ಚಿಗೆ ಆಗುವ ಸಾಧ್ಯತೆಗಳಿದ್ದವು. ಆದರೆ ಸದ್ಯ ಎಸ್ಆರ್ಎಚ್ ತಂಡ ಈ ಪಂದ್ಯವನ್ನು ಡ್ರಾ ಮಾಡಿಕೊಳ್ಳುವುದರೊಂದಿಗೆ ಹದಿನೈದು ಅಂಕದೊಂದಿಗೆ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಲು ಯಶಸ್ವಿಯಾಗಿದೆ. ಹಾಗಾದರೆ ಸದ್ಯದ points table ಕಡೆಗೆ ನೋಡುವುದಾದರೆ ಕೆಕೆಆರ್ ತಂಡ ಹದಿಮೂರು ಪಂದ್ಯವನ್ನು ಆಡಿ ಒಂಬತ್ತರಲ್ಲಿ ಗೆದ್ದು ಮತ್ತೆ ಮೂರರಲ್ಲಿ ಸೋತು ಹತ್ತೊಂಬತ್ತು ಅಂಕದೊಂದಿಗೆ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದ್ದರೆ, ರಾಜಸ್ಥಾನ್ ತಂಡ ಹದಿಮೂರು ಪಂದ್ಯವನ್ನು ಆಡಿ ಎಂಟರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹದಿನಾರು ಅಂಕದೊಂದಿಗೆ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದೆ. ಮತ್ತೆ ಎಸ್ಆರ್ಎಚ್ ತಂಡವು ಕೂಡ ಹದಿಮೂರು ಪಂದ್ಯವನ್ನು ಆಡಿ ಏಳರಲ್ಲಿ ಗೆದ್ದು ಮತ್ತೆ ಐದರಲ್ಲಿ ಸೋತು ಹದಿನೈದು ಅಂಕದೊಂದಿಗೆ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆದಿದ್ದರೆ, ಸಿಎಸ್ಕೆ ತಂಡ ಹದಿಮೂರು ಪಂದ್ಯವನ್ನು ಆಡಿ ಏಳರಲ್ಲಿ ಗೆದ್ದು ಮತ್ತೆ ಆರರಲ್ಲಿ ಸೋತು ಹದಿನಾಲ್ಕು ಅಂಕದೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಮತ್ತೆ ಡಿಸಿ ತಂಡ ಹದಿನಾಲ್ಕು ಪಂದ್ಯವನ್ನು ಆಡಿ ಏಳರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಹದಿನಾಲ್ಕು ಅಂಕದೊಂದಿಗೆ ಐದನೇ ಸ್ಥಾನದಲ್ಲಿದ್ದರೆ, RCB ತಂಡ ಹದಿಮೂರು ಪಂದ್ಯವನ್ನು ಆಡಿ ಆರರಲ್ಲಿ ಗೆದ್ದು ಮತ್ತೆ ಏಳರಲ್ಲಿ ಸೋತು ಹನ್ನೆರಡು ಅಂಕದೊಂದಿಗೆ ಆರನೇ ಸ್ಥಾನದಲ್ಲಿದೆ. ಶನಿವಾರ RCB ಮತ್ತೆ ಸಿಎಸ್ಕೆ ನಡುವಿನ ಮಹತ್ವದ ಪಂದ್ಯ ನಡೆಯಲಿದ್ದು, ಈ ಪಂದ್ಯದಲ್ಲಿ RCB ತಂಡ ಹದಿನೆಂಟು ರನ್ಗಳಿಂದ ಅಥವಾ ಹದಿನೆಂಟು ಪಾಯಿಂಟ್ ಒಂದು ಓವರ್ನ ಒಳಗಡೆ ಚೇಸ್ ಮಾಡಿ ಗೆದ್ದರೆ ನೇರವಾಗಿ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಲಿದೆ. ಮತ್ತೆ ಸಿಎಸ್ಕೆ ತಂಡ ರನ್ ರೇಟ್ನ ಚಿಂತೆ ಇಲ್ಲದೆ ಕನಿಷ್ಠ ಪಕ್ಷ ಈ ಪಂದ್ಯವನ್ನು ಗೆದ್ದರೂ ಕೂಡ ನೇರವಾಗಿ ಕ್ವಾಲಿಫೈಯರ್ ಹಂತಕ್ಕೆ ಪ್ರವೇಶ ಪಡೆಯಬಹುದು. ಆದರೆ ಶನಿವಾರ ಬೆಂಗಳೂರಿನಲ್ಲಿ ಭಾರಿ ಮಳೆ ಬೀಳುವ ಸಾಧ್ಯತೆ ಇದ್ದು, ಒಂದು ವೇಳೆ ಮಳೆಯಿಂದ ಪಂದ್ಯ ರದ್ದಾದರೆ ಸಿಎಸ್ಕೆ ನಾಲ್ಕನೇ ತಂಡವಾಗಿ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಬಹುದು. ವೀಕ್ಷಕರೇ, ಇದಾಗಿತ್ತು ಸದ್ಯದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ points table. ಇದೇ ರೀತಿ ಪ್ರತಿಯೊಂದು ಕ್ರಿಕೆಟ್ ಸುದ್ದಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.